ಒಳಗಡೆಗೆ ಹೋಗೋ ಪೂರ್ತಿ. ಹಾಂ,
ಉಪ್ಪು ತಗ.
ಉಪ್ಪನ.
ಮೊಟ್ಟೆ ತೋರಿಸ್ತೀನಿ ತಡಿಯಮ್ಮ. ಹಾ.
Hi friends, welcome back my YouTube channel. Friends, ಇವತ್ತು ಶುಕ್ರವಾರ. ಅದು ಋತುಂಗೆ ಕ್ಲಾಸಿಗೆ ಕಳಿಸ್ತಾ ಇಲ್ಲ. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ. ಸೊ ಹರಕೆ ಇದೆ ಒಂದು, ಆ ಹರಕೆನ ಮಾಡ್ಕೊಂಡು ಬರಬೇಕು. ಪೂಜೆ ಮಾಡಿಸ್ಕೊಂಡು ಹಂಗೆ ಹರಕೆ ಮಾಡ್ಕೊಂಡು ಬರೋಣ ಅಂತ. ಇವತ್ತು ಬೇಗ ಬೇಗ ತಯಾರಿ. ಸೊ ಮನೇಲಿ ದೋಸೆ ಮಾಡೋಣ ಅಂತ ರುಬ್ಬಿಟ್ಟಿದ್ದೀನಿ. ದೋಸೆ, ಹೆಸರು ದೋಸೆ, ಚಟ್ನಿ. ಇವತ್ತು ಪಲ್ಯ ಆ ಥರದಲ್ಲಿ ಏನೂ ಇಲ್ಲ. ಬೇಗ ಮಾಡಬೇಕಲ್ಲ, ಸೊ ಲೇಟಾಗಿ ಆಗುತ್ತೆ. ನಾವು ಅಲ್ಲಿಗೆ ಹತ್ತು ಗಂಟೆ ಹಂಗಿರೋ ಥರ ಹೋಗಬೇಕು. ಪೂಜೆ ಎಲ್ಲ ಮಾಡ್ಸೋಕ್ಕೆ ಸರಿ ಹೋಗುತ್ತೆ. ಸೊ ಹಾಗಾಗಿ ಬೇಗ ಹೊರಡು ಹೋಗೋಣ ಅಂತ. ಸೊ ಗೈಸ್ ಬನ್ನಿ, ನಾನು ಹೊರಡ್ತೀನಿ. ಯಾವ ದೇವಸ್ಥಾನಕ್ಕೆ ಏನು ಫಂಕ್ಷನ್ ಅಂತ ತೋರಿಸ್ತೀನಿ ಮುಂದೆ ಹೋಗ್ತಾ. ಗೈಸ್ ಬನ್ನಿ, ಇವಾಗ ಫಸ್ಟು ಎಲ್ಲ ತಯಾರಿ ಮಾಡ್ಕೊತೀನಿ. ಅಂದರೆ ನಾವು ಇಲ್ಲೇ ಎಲ್ಲ ರೆಡಿ ಮಾಡ್ಕೊಂಡು ತೊಗೊಂಡೋಗ್ತಾಯಿದ್ದೀನಿ, ಖಾರ ಮಸಾಲೆಗಳೆಲ್ಲನೂ. ಯಾಕೆಂದರೆ ಅಲ್ಲಿ ಆ ಥರ ಸೌಲಭ್ಯಗಳಿಲ್ಲ, ಇದ್ರೂ ಸ್ವಲ್ಪ ದೂರ ದೂರ ಇರುತ್ತೆ. ಹಾಗಾಗಿ ನಮ್ಮ ಮನೇಲೇ ಎಲ್ಲ ರೆಡಿ ಮಾಡ್ಕೊಂಡು ತೊಗೊಂಡೋಗ್ಬಿಡ್ತೀನಿ. ಗೈಸ್ ಬನ್ನಿ, ಈಗ ರೆಡಿ ಮಾಡ್ಕೊತೀನಿ ಫಸ್ಟು. ಫ್ರೆಂಡ್ಸ್, ಇವಾಗ ಮಸಾಲೆ ಎಲ್ಲ ಆಯಿತು. ಇದು ಬೆಳ್ಳುಳ್ಳಿ ಪೇಸ್ಟು, ಇದು ಬಂದು ಶುಂಠಿ ಪೇಸ್ಟು, ಇದು ಮಾಮೂಲಿ ಇನ್ನೇನು ಈರುಳ್ಳಿ. ಸೊ ಈಗ ಇದನ್ನು ಊಟಕ್ಕೆ ಎತ್ತಿಟ್ಕೊಂಡಿದ್ದೀನಿ, ಅಲ್ಲಿ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಕಾಯಿ ಕಾಯಿನ ತುರಿದು, ಇನ್ನು ಕಾಯಿ ಒಂದು ಒಡೆಸ್ಕೊಂಡ್ರೆ ಮಸಾಲೆ ಖಾರಗಳೆಲ್ಲ ಆಯಿತು. ನಾನಿಲ್ಲೇ ಎಲ್ಲ ರೆಡಿ ಮಾಡ್ಕೊಂಡು ತೊಗೊಂಡೋಗ್ಬಿಡ್ತೀನಿ. ಯಾಕಂದರೆ ಅಲ್ಲಿ ಹಿಂಸೆ ಆಗುತ್ತೆ, ಅಲ್ಲೆಲ್ಲ ರುಬ್ಬಕ್ಕಾಗಲ್ಲ. ಸೊ ಅಲ್ಲಿ ವ್ಯವಸ್ಥೆಗಳು ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ಮಳೆ ಬರೋ ಟೈಮು ಯಾಕೆ ಬೇಕು, ಬೇಗ ಬರಬೇಕಲ್ಲ ಅಂಥೇಳಿ ಎಲ್ಲ ಮನೆಯಿಂದಲೇ ರೆಡಿ ಮಾಡ್ಕೊಂಡು ತೊಗೊಂಡೋಗ್ತಾಯಿದ್ದೀನಿ. ಪ್ಲಸ್ ಇಲ್ಲಿ ಪೌಡ್ರುಗಳು, ಖಾರದ ಪುಡಿ, ಸಾಂಬಾರು ಪುಡಿ, ಆ ಥರ ಐಟಮ್ಗಳೆಲ್ಲ ಇಲ್ಲಿ ತುಂಬಿಟ್ಟಿದ್ದೀನಿ. ಮಸಾಲೆಗಳು, ಪೌಡ್ರು ಮಸಾಲೆಗಳು, ಹಾಗೆ ಹಸಿರು ಮೆಣಸಿನ್ಕಾಯಿ, ಕೆಲವೊಂದು ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಸೊ ಅವೆಲ್ಲ ಇಲ್ಲಿ ಕವರ್ ಆಗಿದೆ. ಇಲ್ಲಿ ಸೊಪ್ಪುಗಳು, ಮೆಂತ್ಯ ಸೊಪ್ಪು, ಸಾಂಬಾರು ಸೊಪ್ಪು ಇವೆಲ್ಲ ಬೇಕಲ್ಲ, ಸೊ ಹಾಗಾಗಿ ಅವನ್ನ ಇಲ್ಲಿಟ್ಟಿದ್ದೀನಿ. ಇನ್ನು ಮಸಾಲೆ ಒಂದು ರುಬ್ಕೊಂಡು ಹೋಗೋದೊಂದೇ ಬಾಕಿ ಇರೋದು. ಫ್ರೆಂಡ್ಸ್, ಈಗ ಹೋಗ್ತಾ ಇದ್ದೀವಿ. ಋತು ಮುಂದೆ ಕೂತಿದ್ದಾನೆ. ಇವಾಗ ಎಲ್ಲ ರೆಡಿ ಮಾಡ್ಕೊಂಡು ಸೊ ಹೋಗ್ತಾ ಇದ್ದೀವಿ. ಇವಾಗ ಅಲ್ಲೋಗಿ ಭೇಟಿಯಾಗೋಣ. ಇನ್ನು ಚಿಕನ್ ಎಲ್ಲ ತರಬೇಕು. ಸೊ ಪೂಜೆ ಆದಮೇಲೆ ಅಲ್ಲಿ ಹೋಗಿ ಪೂಜೆಯಿಂದ ಮುಂಚೆನೇ ತರಬೇಕು ಆ್ಯಕ್ಚುಲಿ. ನಮ್ಮ ಮನೆಯವರು ನಮ್ಮನ್ನು ಬಿಟ್ಟು ಅಲ್ಲೇ ಜಾವಗಲ್ಗೆ ಹೋಗಿ ಚಿಕನ್ ತಗೊಂಡು ಬರ್ತಾರೆ. ಸೊ ಗೈಸ್, ಯಾವ ದೇವಸ್ಥಾನ ಅಂತೆಲ್ಲ ತೋರಿಸ್ತೀನಿ.
ಗ್ಯಾಸು ಮತ್ತು ಒಲೆ ಎಲ್ಲ ಇಲ್ಲಿಂದನೇ ತೊಗೊಂಡೋಗ್ತಿದ್ದೀವಿ. ಹಿಂದೆ ಡಿಕ್ಕಿಲಿ ಪಾತ್ರೆಗಳು ತುಂಬಿರೋದ್ರಿಂದ ಫ್ರಂಟಲ್ಲೇ ಇಟ್ಕೊಂಡಿದ್ದೀನಿ ಗ್ಯಾಸೆಲ್ಲ. ಸೊ ಹಾಗಾಗಿ ನನಗೆ ಜಾಗ ಆಗ್ತಿಲ್ಲ. ಗ್ಯಾಸು ಒಲೆ ಎಲ್ಲ ಇಲ್ಲಿಂದನೇ. ಅಲ್ಲಿ ಆ ಥರದ್ದೆಲ್ಲ ಏನೂ ಸಿಗಲ್ಲ. ಹಾಗೆ ಮಳೆ ಟೈಮು ಒಲೆ ಎಲ್ಲ ಹಾಕೊಂಡು ಮಾಡೋದಕ್ಕೆ ಆಗಲ್ಲ. ಬೇರೆ ಟೈಮಲ್ಲಿ ಫ್ರೀ ಇರೋ ಟೈಮಲ್ಲಿ ಹೋದರೆ ಒಲೆ ಎಲ್ಲ ಹಾಕೊಂಡು ಮಾಡ್ತಿದ್ವಿ, ಕೆಲವೊಂದು ಟೈಮಲ್ಲೆಲ್ಲ ಮಾಡಿದ್ದೀವಿ. ಸೊ ಇವಾಗ ಮಳೆ ಇರೋದ್ರಿಂದ ಅಲ್ಲೆಲ್ಲ ನೆಂದೋಗಿರುತ್ತೆ ಜಾಗ. ಸೊ ಹಾಗಾಗಿ ಗ್ಯಾಸು ಒಲೆ ಎಲ್ಲ ತೊಗೊಂಡು ಹೋಗ್ತಾಯಿದ್ದೀವಿ. ಎಸ್, ಇವಾಗ ಸಖತ್ತು ಗಾಳಿ ಬೀಸ್ತಿದೆ, ಆಷಾಢ ಗಾಳಿ ಅಲ್ವಾ, ಸೊ ನಿಲ್ತಿಲ್ಲ. ಹಾಗಾಗಿ ಅಲ್ಲಿ ಒಲೆ ಎಲ್ಲ ಹಚ್ಚಿ ಅಡುಗೆ ಮಾಡೋದಕ್ಕೂ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇವತ್ತು ಗ್ಯಾಸ್ ಒಲೆನ ತೊಗೊಂಡೋಗ್ತಾ ಇದ್ದೀನಿ. ನಮ್ಮ ಮನೆಗಳಲ್ಲೆಲ್ಲ ಒಲೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ ಸಖತ್ತು ಇಷ್ಟಪಡ್ತಾರೆ, ಗ್ಯಾಸ್ ಒಲೆನೇ ಅಷ್ಟು ಇಷ್ಟಪಡಲ್ಲ. ನಾನ್ ವೆಜ್ ಅಂತ ಬಂದರೆ, ವೆಜ್ ಅಂದರೆ ಮಾಮೂಲಿ ಮನೇಲಿ ಗ್ಯಾಸಲ್ಲೇ ಮಾಡೋದು, ಬಟ್ ಹೊರಗಡೆ ನಾನ್ ವೆಜ್ ಅಂತ ಬಂದರೆ ಸೌದೆ ಒಲೆಯಲ್ಲಿ ತುಂಬ ಇಷ್ಟಪಡ್ತಾರೆ. ಗೈಸ್, ಬಂದ್ವಿ ದೇವಸ್ಥಾನ ಹತ್ರಕ್ಕೆ. ಇದೇ ದೇವಸ್ಥಾನ, ಇದು ನಮ್ಮ ತವ್ರ ಮನೆ ಪಕ್ಕದಲ್ಲಿರೋ ಅಂಥ ದೇವಸ್ಥಾನ, ಜೋಗಿಳಿಯಮ್ಮ ಅಂತ. ತುಂಬ ವರ್ಷವೇ ಆಗಿತ್ತು ನಾನು ಹರಕೆ ಮಾಡ್ಕೊಂಡು. ಸೊ ನನಗೆ ಅದು ಹರಕೆ ಮರ್ತಿದ್ದೆ ಅಂತ ಅನಿಸುತ್ತೆ. ಸ್ವಲ್ಪ ದೇವರೆಲ್ಲ ಕಾಣಿಸ್ಕೊಳೋದು ಈ ಥರದ್ದೆಲ್ಲ ಆಗೋದು. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇದ್ದೆ, ಬನ್ನಿ ಹಂಗಾರೆ ಹೋಗಿ ಮಾಡ್ಕೊಂಬರೋಣ ಅಂತೇಳಿ ಅಂತ ಕರ್ಕೊಂಡು ಬಂದಿದ್ವಿ. ಗೈಸ್, ನೋಡ್ತಾ ಇರ್ಬೋದು, ಬೆಳಗ್ಗೆನೇ ಪೂಜೆ ಮಾಡಿ ಹೋಗಿದ್ದಾರೆ. ಇಲ್ಲಿ ಅಪ್ಪಣೆ ಎಲ್ಲ ಕೇಳೋದು, ಮೊಗ್ಗೆಲ್ಲ ಮಡಿಸ್ತಾರೆ ದೇವ್ರಿಗೆ, ಅಪ್ಪಣೆ ಎಲ್ಲ ಕೇಳೋದೆಲ್ಲ ನಡೆಯುತ್ತೆ. ಸೊ ಹಾಗಾಗಿ ನಾನು ನಮ್ಮನೆಯವರು ನಮ್ಮನ್ನು ಬಿಟ್ಟು ಪೂಜೆಗೆ ಸ್ವಲ್ಪ ಕೆಲವೊಂದು ಐಟಮ್ ಎಲ್ಲ ಬೇಕಿತ್ತು, ಆಮೇಲೆ ಚಿಕನ್ ಎಲ್ಲ ಬೇಕಿತ್ತು ದೇವ್ರಿಗೆ ಒಪ್ಸೋಕ್ಕೆ, ಆ ಥರ ಇದಕ್ಕೆ ಅಂತ ಹೋಗಿದ್ರು. ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೆ. ನಾನು ಅಲ್ಲಿ ಸುತ್ತ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ಳೋಣ ಅಂತೇಳಿ ನಮ್ಮ ಮನೆಯವ್ರು ಬರೋದ್ರೊಳಗಡೆ ನಾನು ರೆಡಿ ಮಾಡ್ಕೊಳ್ಳೋಣ ಅಂತ. ಗೈಸ್, ಈಗ ನಮ್ಮ ಮನೆಯವರು ಬಂದರು, ಪೂಜೆ ಎಲ್ಲ ಋತು ಪೂಜೆ ಮಾಡ್ತಾಯಿದ್ದಾನೆ. ಈಗ ಇನ್ನೇನು ಕೋಳಿ ಒಪ್ಪಿಸ್ತಾರೆ. ನಮ್ಮದು ಹಣ್ಣು ಕಾಯಿ ಎಲ್ಲ ತೊಗೊಂಡು ಬಂದು, ಹೂವು ಹೂವಿನ ಹಾರ ಎಲ್ಲ ತೊಗೊಂಡು ಬಂದು ಪೂಜೆ ಮಾಡಿದ್ದಾಯಿತು. ಈಗ ಋತು ಪೂಜೆ ಮಾಡಿದ ನಂತರ ನಾವು ಚಿಕನ್ನ ಮ ಚಿಕನ್ನ ದೇವ್ರಿಗೆ ಒಪ್ಪಿಸ್ಬೇಕು ಅಂತಲೇ ತೊಗೊಂಡು ಬಂದಿರೋದು. ಎಸ್, ಮುಂಚೆ ಈ ಥರ ಇರಲಿಲ್ಲ, ಇವಾಗ ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ. ಇನ್ನೂ ಕ್ಲೀನ್ ಮಾಡಬೇಕು ದೇವಸ್ಥಾನ ಸುತ್ತಮುತ್ತ ಎಲ್ಲ. ಬಂದವರು ಹೋಗಿರೋರೆಲ್ಲ ಹಂಗಂಗೆ ಬಿಟ್ಬಿಟ್ಟು ಹೋಗ್ತಾರೆ. ಸೊ ಆದಷ್ಟು ಬಂದವರು ತಮ್ಮ ಹರಕೆ ಮಾಡ್ಕೊಂಡವರು ಸ್ವಲ್ಪ ಕ್ಲೀನಾಗಿ ಮೇಂಟೈನ್ ಮಾಡಿದ್ರೆ ಯಾವುದೇ ಒಂದು ದೇವಸ್ಥಾನ ಆದರೂ ಅಷ್ಟೇ ಸುತ್ತಮುತ್ತ ಕ್ಲೀನಾಗಿರುತ್ತೆ. ಆದಷ್ಟು ಏನು ಮಾಡ್ತಾರೆ ಕೆಲವರು ಅಂತಂದರೆ, ಅವ್ರ ಕೆಲಸ ಆಗಿದ್ ಆದ ತಕ್ಷಣ ಎಲ್ಲಿ ಬೇಕಲ್ಲಿ ಎಸ್ದು ಬಿಡೋದು, ಹೋಗೋದು, ಈ ಥರ ಎಲ್ಲ ಮಾಡ್ತಾರೆ. ನಾವು ಎಲ್ಲ ಆದಷ್ಟು ಕ್ಲೀನಾಗಿ ಇಟ್ಕೊಂಡ್ರೆ ಇರೋ ಕಡೆ ಎಲ್ಲ ಅದು ಚೆನ್ನಾಗಿರುತ್ತೆ. ಆದಷ್ಟು ನಾವು ಒಬ್ಬರು ಅಂತಲ್ಲ, ಎಲ್ಲರೂ ಅಷ್ಟೇ. ದೇವ್ರಿಗೆ ಕೋಳಿ ಎಲ್ಲ ಒಪ್ಸಾಯಿತು. ಸೊ ಇನ್ನು ಕ್ಲೀನಿಂಗ್ ತೊಗೊಂಡೋಗ್ಬೇಕು. ಇವಾಗ ನಾನು ರೈಸಿಗೆ ಇಟ್ಕೊಂಡಿದ್ದೀನಿ. ಆದಷ್ಟು ತುಂಬ ಇಲ್ಲೆಲ್ಲ ಅದು ಗಲೀಜಿತ್ತು, ನಾವೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀವಿ.
ಗಾಳಿ ಅಲ್ವಾ, ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಸೊ ದೇವಸ್ಥಾನಗಳ ಹತ್ರ ಎಲ್ಲ ಹಿಂಗೇನೆ, ನಾವೇನೇ ಕ್ಲೀನ್ ಮಾಡಿದ್ರೂ ಕೂಡ ಬರ್ತಾನೆ ಇರುತ್ತೆ. ಈಗ ನಮ್ಮನೆಯವರು ಚಿಕನ್ನೆಲ್ಲ ಕ್ಲೀನ್ ಮಾಡಿಸ್ಕೊಬರೋದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಗಾಡೀಲಿ. ಗೈಸ್, ಇವಾಗ ಇನ್ನು ನಾವು ಅಡುಗೆ ತಯಾರಿ ಮಾಡ್ಕೊತೀವಿ. ಇನ್ನು ಬೇಗ ಬೇಗ ಮಾಡ್ಕೋಬೇಕು, ಮಳೆ ಬರೋ ಮುನ್ಸೂಚನೆ ಇದೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಮಾಡ್ಕೊಳ್ಳೋಣ ಅಂತ. ಹಾಗೆ ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರು ಕೂಡ ಬಂದಿದ್ದರು. ನಮ್ಮ ಅತ್ತೆ ನಮ್ಮ ಮಾವ ಬಂದರೆ ನಮಗೇನು ಅಡುಗೆಗೇನು ಭಯ ಇಲ್ಲ. ನಮ್ಮ ಅತ್ತೆನೂ ಚೆನ್ನಾಗಿ ಎಲ್ಲ ಕೆಲಸನೂ ಮಾಡ್ತಾರೆ. ಹಾಗೆ ನಮ್ಮ ಮಾವನೂ ಕೂಡ ಕುಕ್ಕಿಂಗಲ್ಲಿ ಸೂಪರು. ಇವತ್ತು ಕುಕ್ಕಿಂಗ್ ಅವ್ರದ್ದೇ. ಮಟನ್ ಸಾರಾಗಲಿ ಚಿಕನ್ ಸಾರಾಗಲಿ ಸೂಪರಾಗಿ ಮಾಡ್ತಾರೆ. ನಮ್ಮ ಅತ್ತೆ ಇವಾಗ ರೈಸ್ ಮಾಡ್ತಾ ಇದ್ದಾರೆ. ನಮ್ಮ ದೊಡ್ಡಮ್ಮ ನಮ್ಮ ಚಿಕ್ಕಮ್ಮ ಎಲ್ಲ ಸೊಪ್ಪುಗಳನ್ನ ಸೋಸ್ತಾ ಇದ್ದಾರೆ. ಸೊ ನಮ್ಮ ದೊಡ್ಡಮ್ಮ ಚಿಕ್ಕಮ್ಮ ಇವಾಗ ಬಂದರು. ನಮ್ಮ ಅತ್ತೆ ನಮ್ಮ ಮಾವ ಮುಂಚೆನೇ ಬಂದಿದ್ದರು. ಈಗ ನಾನು ಅಲ್ಲಿ ದೇವಸ್ಥಾನ ಹತ್ರಕ್ಕೆ ಹೋಗಿದ್ದೆ. ಸೊ ನಮ್ಮ ಅತ್ತೆ ಅಷ್ಟರೊಳಗಡೆ ಅನ್ನಕ್ಕೆಲ್ಲ ರೆಡಿ ಮಾಡಿದರು. ಸೊ ನಾವು ಊಟಕ್ಕೆ ಹೇಳಿದ್ದೀವಿ ಕೆಲವೊಬ್ಬರಿಗೆ. ಸೊ ಅವರು ಅಡುಗೆ ಟೈಮ್ ಅಡುಗೆ ಆದ ಟೈಮಲ್ಲಿ ಬರ್ತಾರೆ. ನಮ್ಮ ಅತ್ತೆ ಮತ್ತು ನಮ್ಮ ಆಂಟಿ ಇಬ್ಬರು ಕೂಡ ಮುದ್ದೆ ಕಟ್ತಾ ಇದ್ದಾರೆ, ಬಿಸಿ ಮುದ್ದೆ. ಸೊ ಅನ್ನ ಮತ್ತು ರೈಸು ಮಾಡಾದಮೇಲೆ ನಾನ್ ವೆಜ್ ಚಿಕನ್ಗೆ ಇಟ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ ಮುಂಚೆನೇ ಮಾಡಿ ಒಂದು ಪಾತ್ರೆಗೆ ಹಾಕಿ ಪೂರ್ತಿ ಕ್ಲೋಸ್ ಮಾಡಿ ಇಡ್ತಾರೆ ಆರದಿರೋ ಥರ. ಇಬ್ಬರು ಮಾತಾಡ್ಕೊಂಡು ಮುದ್ದೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ಮಾವ ಈ ಕಡೆ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ನಮ್ಮ ಮಾವಂಗೆ ಏನೇನು ಬೇಕು ಅಂತ ಎಲ್ಲ ಹೆಲ್ಪ್ ಮಾಡ್ಕೊಳ್ಳೋಣ ಅಂತ ಈ ಸೈಡ್ ನಿಂತಿದ್ದೆ. ಚಿಕನ್ನ ಒಲೆ ಮೇಲೆ ಆಲ್ರೆಡಿ ಇಟ್ಟಿದ್ದಾರೆ, ಯಾಕಂದರೆ ಅದು ಗಟ್ಟಿ ಕೋಳಿ ಆಗಿರೋದ್ರಿಂದ ಕುಕ್ಕರಲ್ಲಿ ಹಾಕಿ ಒಂದು ಮೂರು ನಾಲ್ಕು ವಿಷಲ್ ಹಾಕಿಸ್ಕೊಳ್ಳೋಣ ಅಂತ ಈ ಥರ ಪ್ಲ್ಯಾನ್ ಮಾಡಿದ್ದಾರೆ ಪಾತ್ರೆಗೆ. ಆಮೇಲೆ ಸಾಂಬಾರನ್ನ ಹೆಚ್ಚಿಸ್ಕೊತೀವಿ. ಗಟ್ಟಿ ಕೋಳಿ ಆಗಿರೋದು ತುಂಬ ಸಮಯ ಹಿಡಿಯುತ್ತೆ.
ಯಾವಾಗಲೂ ತೋರ್ಸಿಲ್ಲ.
ಇವರೇ ನಮ್ಮ ಮಾವ ಕುಕ್ಕಿಂಗಲ್ಲಿ ಎಕ್ಸ್ಪೋರ್ಟು. ನೋಡಿ, ನಮ್ಮ ಮಾವ ಸೌಟು ಹಿಡಿದ್ರೆ ಮುಗೀತು, ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಲಾಸ್ಟ್ ಟೈಮ್ ಜಾತ್ರೆಲೆಲ್ಲ ತೋರಿಸಿದ್ದೆ, ತುಂಬ ಚೆನ್ನಾಗಿತ್ತು ಸಾಂಬಾರೆಲ್ಲ, ಎಲ್ಲರೂ ತುಂಬ ಇಷ್ಟಪಟ್ಟು ಊಟ ಮಾಡಿದ್ರು. ಇವಾಗ ಚಿಕನ್ನ ವಿಷಲ್ ಹಾಕ್ಸಿ ಇಟ್ಕೊಂಡಿದ್ದಾರೆ ಕುಕ್ಕರಲ್ಲಿ.
ಇದೇನ್ ಮಾಡೋದು, ಟೈಮ್ ಪಾಸ್ ಮಾಡೋದೇನ ಮಾಡಿ.
ಇವಾಗ ಮಸಾಲೆ ಮತ್ತೆ ಮಸಾಲೆ ಎಲ್ಲ ಹಾಕ್ಕೊಂಡು ಈಗ ಬಾಡಿಸ್ಕೊತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಮಾತ್ರ.
ಹಾ.
ಯಾವುದೇ ಒಂದು ಸಾಂಬಾರಾದರೂ ಅಷ್ಟೇ ಅವರು ನ್ಯಾಚುರಲ್ ಮಸಾಲ, ಯಾವುದೇ ರೀತಿ ಅಂಗಡಿ ಹೊರಗಡೆ ಮಸಾಲೆಗಳನ್ನ ಇಷ್ಟಪಡಲ್ಲ.
ಈಗ ಅವಳು ನೋಡ್ತಾಳೆ, ಕೇಳ್ತಾಳೆ, ಎಲ್ಲಿಗೆ ಹೋದ್ರಮ್ಮ ಅಂತ ಹೇಳಿ. ಮಮ್ಮಿ ಅತ್ತ ಇದು ಸೊಪ್ಪು ಹಾಕನ್ ಮಾಮ,
ಮನೆಯಲ್ಲಿ ಏನು ಮಸಾಲೆ ಇರುತ್ತೆ, ಚಕ್ಕೆ, ಲವಂಗ, ಕಾಳುಮೆಣಸು ಈ ಥರ ಮಸಾಲೆಗಳನ್ನೇ ಬಳಸಿ ಹದವಾಗಿ ಹಾಕ್ತಾರೆ.
ಹಾಕದೇಂಚ ಸೊಪ್ಪು.
ಅವ್ರು ಎಷ್ಟೇ ಮಟನ್ ಇರಲಿ ಯಾವುದೇ ಆಗಿರಲಿ ಇಷ್ಟೇ ಜನಕ್ಕೆ ಮಾಡಬೇಕು ಅಂತಂದರೆ ಹದವಾಗಿ ಪರ್ಫೆಕ್ಟಾಗಿ ಮಾಡ್ತಾರೆ, ಸಖತ್ತು ಟೇಸ್ಟಾಗಿ ಮಾಡ್ತಾರೆ.
ಏ ಇಲ್ಲಿ ಪುದೀನ, ಇದು ಪುದೀನ ಹಾಕು, ಒಗ್ಗರಣೆ ಬಾಡ್ಲಿ ಒಂಚೂರು. ಬೇಡ ಸುಮ್ಮನೆ ಹಾ ಇಡ್ಕಂಗೆ.
ಅವ್ರು ಏನು ಅಂತಂದರೆ ಹೊರಗಿಂದ ಆಳ ಹಾರಿ ಮಸಾಲೆಗಳನ್ನ ಹಾಕಿ ಸಾಂಬಾರನ್ನ ಮಾಡಲ್ಲ, ಮನೇಲಿರೋ ಅಂಥ
ಹಾ ಹ್ಞೂ ನೋಡ್ಕೊಂತವನೆ.
ಟೊಮೆಟೊ ಈಗ ಸೊಮ್ಮೆ ಸೊಪ್ಪು ಈಗ ಟೊಮೆಟೊ
ಮಸಾಲೆನೇ, ನ್ಯಾಚುರಲ್ ನಾಟಿ ಮಸಾಲ ಅಂತಾರಲ್ಲ ಆ ಥರ ಒಂಥರ ನಾಟಿ ಭಟ್ರು ಇವರು.
ಸುತ್ತಲ ನೋದಕ್ಕೆ ಹೆಂಗಾಗಿದೆ ನೋಡಿ.
ಸ ಪರ್ಫೆಕ್ಟಾಗಿ ಮಾಡ್ತಾರೆ. ಯಾವುದೇ ಒಂದಾದ್ರೂ ಅಷ್ಟೇ ಪರ್ಫೆಕ್ಟಾಗಿರುತ್ತೆ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಎಲ್ಲ ಹಾಕಿರಿ, ಹೀಟ್ ಕಡಿಮೆ ಆಗುತ್ತೆ. ಹ್ಞೂ ಮೆಂತ್ಯ ಸೊಪ್ಪು ಪಾಲಕ್ ಸೊಪ್ಪು
ಒಂಥರ ಸೊಪ್ಪುಗಳ್ನ ಜಾಸ್ತಿ ಕೇಳ್ತಾರೆ, ಮೆಂತ್ಯ, ಪಾಲಕ್ಕು, ಪುದೀನ, ಹಾಗೆ ಸಾಂಬಾರು ಸೊಪ್ಪು ಇದನ್ನು ತುಂಬ ಕೇಳ್ತಾರೆ.
ಸೊಪ್ಪು ಇವರೇ ಹಾಕ್ತಾರ ಅಂತ ಕೇಳ್ತಾರೆ. ನಮ್ ಗಂಗೂರ್ ತಾತ ಅಡ್ಗೆ ಮಾಡ್ತಾ ಇತ್ತು.
ಇದು ಚೆನ್ನಾಗಿರುತ್ತೆ. ಮೆಂತ್ಯ ಪಾಲಕ್ಕು ಥರ ಕೇಳಿದ್ರು, ತಂದಿದ್ದೆ.
ನಮ್ಗೆ ಗೊತ್ತಾ?
ಸೊ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ.
ದೂರದಿಂದನೇ ಮಾಡು.
ಗೈಸ್, ಇವಾಗ ನಮ್ಮ ಮಾವಂದೇ ಪೂರ್ತಿ ಕಂಪ್ಲೀಟ್ ಅಡುಗೆ ಎಲ್ಲ ಮಾವಂದೇ.
ಈ ಜನ ಮನೆ ಆಹಾ ತರ ಕಿಚಿ
ಸರಿ, ಹಿಂಗ್ ಸ್ವಲ್ಪ ಹೋಗ್ಲಿ.
ನಾನು ಕೂಡ ಅವರಿಗೆ ಚಿಕ್ಕ ಪುಟ್ಟ ಎಲ್ಪ್ ಮಾಡಿಕೊಡ್ತಾಯಿದ್ದೆ.
ಆರು
ಅವ್ರು ಏನಾದರೂ ಕೇಳಿದ್ರೆ ಮಾಡಿದ್ರೆ ಅದನ್ನ ನಾನು ಎಲ್ಲ ಪ್ಯಾಕ್ ಮಾಡ್ಕೊಬಂದಿದ್ನಲ್ವ, ನನಗೆ ಮಾತ್ರ ಗೊತ್ತಿರುತ್ತಲ್ವ ಮನೆಯಿಂದ.
ನಮ್ ಗಂಗೂರ್ ತಾತ ಇವರೇ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಫಸ್ಟು ಈರುಳ್ಳಿ ಹಾಕ್ಬೇಕು, ಆಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು, ಆಮೇಲೆ ಟೊಮೆಟೊ ಹಾಕ್ಬೇಕು, ಆಮೇಲೆ ಪುದೀನ ಹಾಕ್ಬೇಕು, ಆಮೇಲೆ ಮೆಂತ್ಯ ಸೊಪ್ಪು ಹಾಕ್ಬೇಕು, ಸಾಂಬಾರ ಹಾಕ್ಬೇಕು.
ಆ ಆ ಆ
ಎಲ್ಲ ಹಾಕಿ ಮಸಾಲೆ ಮಾಡ್ಕೊಂಡು ಚಿಕನ್ ಹಾಕಿ ನೀಟಾಗಿ ತೊಳ್ಕೊಂಡು ಆಮೇಲೆ ಮಸಾಲೆ ಒಳಗೆ ಹಾಕ್ಬೇಕು.
ಆ
ಹಾಗೆ ಋತು ಕೇಳ್ತಾ ಇದ್ದ, ತಾತ ನೀವು ಅಡುಗೆ ಮಾಡೋದನ್ನ ಇಲ್ಲಿ ಹೇಳಿ ಅಂತ. ಸೊ ಹಾಗಾಗಿ ನಮ್ಮ ಮಾವ ಎಲ್ಲ ಅದನ್ನು ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡ್ತಾರೆ. ನನಗೆ ಇವ್ರು ಮಾಡೋ ಅಡುಗೆ ತುಂಬ ಇಷ್ಟ. ಸಾಂಬಾರಂತೂ, ಚಿಕನ್ ಸಾಂಬಾರಂತೂ, ಮಟನ್ ಸಾಂಬಾರಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮನೇಲಿ ಲಾಸ್ಟ್ ಟೈಮ್ ಜಾತ್ರೆಲೆಲ್ಲ ಮಾಡಿದರು. ಲ ಆವಾಗ ಅಂತಲ್ಲ, ನಾನು ಸಾಮಾನ್ಯವಾಗಿ ಅಡುಗೆ ಫಂಕ್ಷನ್ ಹೊರಗಡೆ ದೇವ್ರ ಫಂಕ್ಷನ್ಗಳೆಲ್ಲ ಮಾಡಿದಾಗ ನಮ್ಮ ಮಾವನೇ ಜಾಸ್ತಿ ಬಂದು ಮಾಡೋದು. ಮಾವ ಅಂದರೆ ನಮ್ಮ ತಂದೆ ತಂಗಿ ಗಂಡ, ನನಗೆ ನಮ್ಮ ಅತ್ತೆ ಗಂಡ ಅಂದರೆ ನಮ್ಮ ಅಪ್ಪನ ತಂಗಿ, ತಂಗಿ ಗಂಡ. ಸೊ ಅವರು ನಮ್ಗೆ ಹತ್ರದಲ್ಲೇ ಇರೋದು, ನಮ್ಮ ಊರಿಗೂ ಅವ್ರಿಗೂ ಹತ್ರನೇ ಇರೋದು. ಸೊ ಹಾಗಾಗಿ ಯಾವುದೇ ಫಂಕ್ಷನ್ ಆದ್ರೂ ಕೂಡ ಬರ್ತಿರ್ತಾರೆ. ನಾನು ಏನಾದರೂ ಒಂದು ಫಂಕ್ಷನ್ ಆಗಲಿ, ಅದು ಇದು ಅಂತಲ್ಲ, ಚಿಕ್ಕ ಪುಟ್ಟ ಫಂಕ್ಷನ್ ಆಗಲಿ ದೊಡ್ಡ ಫಂಕ್ಷನ್ ಆದ್ರೂ ನಮ್ಮ ಮಾವನಿಗೆ ಜಾಸ್ತಿ ರೆಫರ್ ಮಾಡೋದು. ಅಂದರೆ ಅವರು ಜಾಸ್ತಿ ಎಲ್ಲ ಗೊತ್ತಿರುತ್ತೆ ಅವ್ರಿಗೆ ಅಡುಗೆ ಇದ್ರ ಬಗ್ಗೆ. ಸೊ ಹಾಗಾಗಿ ನನಗೆ ಏನಾದರೂ ಬೇಕು ಡೌಟ್ಸ್ ಇದ್ದರೆ ಇಂಥ ಏನು ಹಾಕಬೇಕು, ಎಷ್ಟು ಹಾಕಬೇಕು ಮಸಾಲ ಅಂತಂದರೆ ಜಾಸ್ತಿ ಅಡುಗೆಗಳಿಗೆ ನಮ್ಮ ಮಾವನ್ನೇ ಕೇಳೋದು. ಸೊ ಗೈಸ್, ಈಗ ನಮ್ಮ ಮಾವನ ಪಾಪ ನನಗೇನು ರಿಸ್ಕ್ ಕೊಡಲಿಲ್ಲ, ಅವರೇ ಎಲ್ಲ ನಿಂತು ಮಾಡಿದ್ರು. ತುಂಬ ಚೆನ್ನಾಗಿತ್ತು ಎಲ್ಲ ಐಟಮು ಕೂಡ. ಸೊ ಗೈಸ್, ಅವರು ಮಾತ್ರ ಸಿಂಪಲ್. ಗೈಸ್, ನಾವೀಗ ಕೂಗಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಚಿಕನ್ನ, ಅದನ್ನು ಆ ಪಾತ್ರೆಗೆ ಹಾಕ್ತಾಯಿದ್ದೀವಿ.
ಮಟನ್ ತೋರಿಸ್ತೀನಿ ತಡಿಯಮ್ಮ. ಆ
ನಾವು ಈ ಚಿಕನ್ ಬೇಯಿಸೋದಕ್ಕೆ ಜಸ್ಟು ಆಯಿಲು ಮತ್ತು ಅರಿಶಿನ, ಅಡುಗೆ ಅರಿಶಿನ, ಚಿಕನ್ನು, ಸಾಲ್ಟು ಇಷ್ಟು ಹಾಕಿ ಮಾತ್ರ ಬೇಯಿಸ್ಕೊಂಡಿರೋದು.
ಫ್ರೆಂಡ್ಸ್ ನೋಡ್ತಿದ್ದೀರಾ, ಈಗ ಚಿಕನ್ ಮಟನ್ ಎಲ್ಲ ಹಾಕಿ ಗೊತ್ತಿದೆ
ಅದು ಯಾಕೆಂದರೆ ಗಟ್ಟಿ ಕೋಳಿ ಅಲ್ವಾ, ಸೊ ಹಾಗಾಗಿ ಬೇಯಲ್ಲ ಅಂತ ಅಷ್ಟೇ.
ನೋಡಿ. ಈಗ ಇಷ್ಟ ಮಾಮ ನಿಮ್ಮ ಮುಖ ತೋರಿಸಿ ಬಿಡಮ್ಮ ನೀನು ಯಾವಾಗ್ಲೂ.
ಇದು ಈಗ ಒಂದು ನಾಲ್ಕು ವಿಷಲ್ ಹಾಕ್ಸ್ಕೊಂಡು ಈಗ ಮಸಾಲೆ ಹಾಕಿ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀವಿ.
ಅಮ್ಮ ಮದ್ವೆ ಮಮ್ಮಿ ನಮ್ಮ ಅಮ್ಮ ಇಲ್ಲ
ಗೈಸ್, ಈಗ ನಮ್ಮ ದೊಡ್ಡಮ್ಮರೆಲ್ಲ ಕೂತಿದ್ದಾರೆ. ಗೈಸ್ ನೋಡಿ, ಇಷ್ಟರ ಮಟ್ಟಿಗೆ ಸಾಂಬಾರು ಮಸಾ ಇದು ಮಸಾಲೆಲೇ ಕುದೀತಾ ಇದೆ ಚಿಕನ್ನು. ಸೊ ಇದೇನು ಟೇಸ್ಟನ್ನು ನೋಡೋಂಗಿಲ್ಲ, ಯಾಕಂದರೆ ದೇವ್ರಿಗೆ ಎಡೆ ಮಾಡಬೇಕಲ್ಲ. ಸೊ ಹಾಗಾಗಿ ನಮ್ಮ ಮಾವನೇ ಪದೇ ಪದೇ ಫೋಕಸ್ ಮಾಡ್ತಾ ಇದ್ದ ಋತು, ತಾತ ನೀವು ಅಡುಗೆ ಮಾಡೋದೆಲ್ಲ ವಿವರವಾಗಿ ಹೇಳ್ಬೇಕು, ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ, ಸೊ ನಿಮಗೆ ಜಾಸ್ತಿ ಇದಾಗೋದು ಹಾಗೆ ಹೀಗೆ ಅಂತ ಅಂತ ಇದ್ದ. ಗೈಸ್, ಇಲ್ಲಿ ತುಂಬ ನಾಯಿಗಳು ಹೆಚ್ಕೊಂಡ್ಬಿಟ್ಟಿದ್ದಾವೆ, ಯಾಕೆಂದರೆ ಇಲ್ಲಿ ನಾನ್ ವೆಜ್ ಅಡುಗೆ ಜಾಸ್ತಿ ಮಾಡ್ತಾರಲ್ಲ, ಸೊ ಹಾಗಾಗಿ ಅವರು ಉಳ್ದಿರೋದು ಎಲ್ಲ ಹಾಕಿರ್ತಾರೆ. ಹಾಗಾಗಿ ತುಂಬ ನಾಯಿಗಳು ಹೆಚ್ಕೊಂಡ್ಬಿಟ್ಟಿದೆ. ಸೊ ನಾವು ಅಡುಗೆ ಪಕ್ಕದಲ್ಲಿ ಬಿಟ್ಟು ಬೇರೆಲ್ಲೂ ಹೋಗೋ ಹಾಗೆ ಇಲ್ಲ ಇಲ್ಲಿ. ಹಾಗೆ ನಮ್ಮ ದೊಡ್ಡಮ್ಮ, ನಮ್ಮ ಚಿಕ್ಕಮ್ಮದಿರೆಲ್ಲ ಕೂತ್ಕೊಂಡಿದ್ರು.
ಅಂದ್ರೆ ಮೂರ್ ಗ್ಯಾಂಗ್ ನೋಡಿ ನೋಡಿ ನೋಡಿ
ಸೊ ಎಲ್ಲ ಕೆಲಸನೂ ಆಯಿತು, ಕಂಪ್ಲೀಟಾಗೆಲ್ಲ ಮುಗೀತು.
ಅದೇ
ಇನ್ನೇನು ಎಡೆ ಎಲ್ಲ ಕೊಡಬೇಕು.
ನೋಡಿ ಅಲ್ಲಿ ಇಲ್ಲಿ ಎಲ್ಲಿ ಲಾಸ್ಟ್ ಕೂತಿ ನೋಡಿ ಹಿಂಗೆ ಪಿಂಕ್
ಸೊ ಎಲ್ಲ ತೊಳೆದು ಎಲ್ಲ ಪಾತ್ರೆಗಳನ್ನ ಇಟ್ಟಿದ್ದಾರೆ. ಇನ್ನು ಅಡುಗೆ ಆದಮೇಲೆ ಎಡೆ ಮಾಡಿ ಇನ್ನು ಬೇರೆ ಕೆಲಸ.
ಒಂದು, ಎರಡು, ಮೂರು, ನಾಲ್ಕು.
ಸೊ ಹಾಗಾಗಿ ಇನ್ನೇನು ಕೆಲಸ ಇರಲಿಲ್ವಲ್ಲ, ಕೂತ್ಕೊಂಡು ಮಾತಾಡ್ತಾಯಿದ್ರು ನಮ್ಮ ಅತ್ತೆ ಎಲ್ಲ. ಈಗ ನಾನು ನಮ್ಮ ಮಾವ ಈ ಕಡೆ ಏನೇನು ಬೇಕು ಅಂತ ಎಲ್ಲ ನಮ್ಮ ಮಾವ ಕೇಳ್ದಂಗೆ ಕೇಳ್ದಂಗೆ ನಾನು ಏನೇನು ಬೇಕು ಅಂತ ತಕ್ಕೊಡ್ತಾ ಇದ್ದೆ. ಈಗ ಫೈನಲಿ ಸಾಂಬಾರು ರೆಡಿ ಆಗ್ತಿದೆ. ನಮಗೆ ಜನ ಜಾಸ್ತಿ, ಸೊ ಊಟದ ಟೈಮಿಗೆ ಬರ್ತಾರೆ. ಹಾಗಾಗಿ ನನಗೂ ಒಂದು ದಿವ್ಸಕ್ಕೆ ಆಗೋವಷ್ಟು ಸಾಂಬಾರು ಬೇಕು ಅಂತ ಅನ್ನೋತ್ತಿಗೆ ನಮ್ಮ ಮಾವ ಸ್ವಲ್ಪ ಜಾ ಸಾಂಬಾರು ಜಾಸ್ತಿನೇ ಮಾಡಿದ್ದಾರೆ. ಚಿಕನ್ನ ನಮ್ಮ ಮನೆಯವರು ಒಂದು ಆರು ಕೆ ಜಿನ ಚಿಕನ್ ತೊಗೊಂಡು ಬಂದಿದ್ದರು. ಸೊ ಹಾಗಾಗಿ ಇವತ್ತು ಫೋರ್ಕ್ ಕೂಡ ಇದೆ, ಅದನ್ನು ನಮ್ಮ ಮಾವ ಸಪ್ರೇಟಾಗಿ ಮಾಡ್ಕೊತಾರೆ, ನಾವೆಲ್ಲ ಅದನ್ನೆಲ್ಲ ಮುಟ್ಟಲ್ಲ. ಹಾಗೆ ನನ್ನ ಮೊಮ್ಮಗಳು ಬಂದಿದ್ದಾಳೆ ಲಕ್ಷ ಗೌಡ. ಸೊ ನಾವು ನಮ್ಮ ಅಕ್ಕನ ಮಗಳು ಅವ್ರಿಗೆಲ್ಲ ಹೇಳಿದ್ದು, ಸೊ ಹಾಗಾಗಿ ಅವರೆಲ್ಲ ಬಂದಿದ್ದಾರೆ. ಇನ್ನೇನು ಊಟ ಮಾಡೋದು ಒಂದೇ ಬಾಕಿ. ಇನ್ನೆಲ್ಲ ಕೆಲಸ ಆಲ್ರೆಡಿ ಎಲ್ಲ ಮುಗ್ದಿದೆ. ಅಡುಗೆ ಮಳೆ ಬರೋ ಥರ ತುಂಬ ಆಗಿದೆ, ಮಳೆ ಬರುತ್ತೆ ಇಲ್ವೋ ಗೊತ್ತಿಲ್ಲ. ಸೊ ತುಂಬ ಮೋಡ ಆಗಿದೆ. ನಾವು ಊಟ ಮಾಡೋವರೆಗೂ ಬರಲಿಲ್ಲ ಸಾಕು ಅಂತ ಅಂತ ಇದ್ವಿ, ಬಟ್ ಆದರೂ ಮಳೆ ಬಂದೇ ಬಿಡ್ತು. ಸಖತ್ತು ಮಳೆ ಬಂತು. ಆದರೆ ಅದ್ರ ಮಧ್ಯೆನೂ ನಾವು ಸ್ವಲ್ಪ ಟಾರ್ಪಲ್ಗಳೆಲ್ಲ ತೊಗೊಂಡೋಗಿದ್ವಲ್ಲ, ಹಾಗಾಗಿ ಅದನ್ನೆಲ್ಲ ಕವರ್ ಮಾಡ್ಕೊಂಡು ಇವರೇ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಪ್ಪ ಎಲ್ಲ ಬಂದಿದ್ದಾರೆ. ನಮ್ಮ ಮಾವ ಅಡುಗೆ ಎಲ್ಲ ಆದಮೇಲೆ ನಾನು ಎಡೆ ಎಲ್ಲ ತಗೊಂಡು ಬಂದೆ. ಎಡೆ ಎಲ್ಲ ತಗೊಂಡು ಬಂದು ದೇವರಿಗೆ ಪೂಜೆ ಮಾಡಿ ನಾನು ಹೊರಗಡೆ ವೆಯ್ಟ್ ಮಾಡ್ತಾಯಿದ್ದೆ. ಎಡೆ ಇಟ್ಟಿದ್ನಲ್ಲ, ಹಾಗಾಗಿ ನಮ್ಮ ಮಾವ ಎಲ್ಲ ದೇವ್ರನ್ನ ಅಪ್ಪಣೆ ಕೇಳಬೇಕು ಅಂತ ಕೇಳ್ತಾಯಿದ್ರು. ಎಸ್ ನೋಡಿ ಎಲ್ಲ ಕೂತಿದ್ದಾರೆ. ಮಳೆ ತುಂಬ ಬಂದ್ಬಿಡ್ತು ಗೈಸ್. ನಾವು ಬರಲ್ಲ ಬರಲ್ಲ ಅಂತ ಅಂದ್ಕೊಂಡಿದ್ವಿ, ಹಾಗಾಗಿ ಸೊ ನಾವೆಲ್ಲ ಈ ಕಡೆ ತೊಗೊಂಡು ಬಂದು ಇಟ್ಕೊಂಡಿದ್ದೀವಿ. ಇನ್ನೇನು ಊಟ ಮಾಡಬೇಕಷ್ಟೆ ಗೈಸ್. ಊಟನೂ ಆಯಿತು, ಹೊರಟ್ವಿ. ಯಾಕಂದರೆ ತುಂಬ ಮಳೆ ಬರ್ತಾಯಿತ್ತು, ಹಾಗಾಗಿ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಆ ಇದರಲ್ಲೇ ನಾವು ಪ್ರಸಾದ ಅಲ್ವಾ, ಹೆಂಗೆಂಗೋ ಊಟ ಮಾಡಿ ಹೊರಟ್ವಿ. ಇನ್ನೇನು ಮನೆಗೆ ತಲುಪಬೇಕಷ್ಟೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಗೈಸ್.